ಅವ್ವ, ಲಗು ಲಗು ಕೊಡ್ಬೇ, ಕಾಲೇಜಿಗೆ ಟೈಮ್ ಆಕೇತಿ.
ನೋಡಪ್ಪ, ಚಂದ ಕಾಲೇಜ್ ಕಲಿಯಪ್ಪ.
ಅವ್ವ, ಅಪ್ಪ, ನಾ ಹೋಗ್ ಬರ್ತೇನಿ.
ನಾ ತಗೋ ಮಗಳ, ಹೋಗ್ಬಾ ನೀನೆ. ನೋಡಪ್ಪ, ಕಾಲೇಜ್ನಾಗ ಚಂದ ಕಲಿಪ ನೀನು.
ಹ್ಮ್, ಚಂದ ಕಲಾತಾನಪ್ಪ.
ಹಾ, ಏನೇ ನನಗೂ ಟೈಮ್ ಅಂತ ಹೋಗ್ಬರ್ತಂತ ಕೆಲ್ಸಕ್ಕೆ.
ಅವ್ವ, ನನಗೂ ಟೈಮ್ ಆತ, ನಾನು ಕಾಲೇಜಿಗೆ ಹೋಗ್ಬರ್ತೇನಿ.
ಆ ಬಾಜು ಮನ್ಯಾಗ ನಿನ್ನೆರ ಐವತ್ ಇಂಚಿಂದು ಟಿವಿ ತಗೊಂಬಂದಾರ. ಇವ್ರ ನಮ್ಮ ಮನೆಯವ್ರಿಗೆ ಎಷ್ಟ್ ವರ್ಷ ಆತ್ ನಾ ಹೇಳಾಕತ್ತೆ, ನಮ್ಮ ಮನೆಗ್ ಒಂದು ಟಿವಿ ತಗೊಂಬರ್ರಿ ಅಂತ ಹೇಳಿ. ಯಾವಾಗ ತಗೊಂಬರ್ತಾರ ಏನ, ಇವ್ರ ಹೇಳ ಸಾಕಾಗ್ಬಿಡ್ತತ್ ನನಗ.
ಅವ್ವ, ಇವತ್ ಕಾಲೇಜ್ ಒಳಗ್ ಮಸ್ತ್ ಆತ್ಬೆ.
ಓ, ಹೌದಾ?
ಹಾ, ಊಟ ಮಾಡಿದ್ಯಾ ಬೇ ನೀ?
ಮಾಡಿದ್ಮ ಊಟ.
ಅಪ್ಪ ಬಂದಾರೇನ್ ಬೇ?
ಇನ್ನೂ ಬಂದಿಲ್ಲ ನೋಡ, ಯಾಕ?
ಇನ್ನೂ ಬಂದಿಲ್ಲ?
ಹಾ ನಡಿ, ನೀ ಕೈಕಾಲ್ ಮಾರ್ ತಕೊಂಡ್ ನಡಿ, ಬರೋ ಹೊತ್ತಾಗಿದ್ ಬರ್ಬೋದ್.
ಹಾ ಹಾ.
ಮೇಸ್ತ್ರಿ ಕಡೆ ಅಡ್ವಾನ್ಸ್ ಇಸ್ಕೊಂಡ್ ಮಗಳು ಕೇಳಿದ್ದು ಕೊಡಿಸ್ಬೇಕಂದ್ರೆ ಮೇಸ್ತ್ರಿ ಕೆಲ್ಸಕ್ಕೆ ಬರಬೇಡ ಅಂದ. ಏನ್ ಮಾಡ್ಬೇಕಪ್ಪ ಈಗ? ಮಗಳು ಕೇಳಾಕತ್ತ ಒಂದು ವಾರದ ಮ್ಯಾಗ ಆತ. ಮಗಳಿಗೆ ನಾನು ಸುಳ್ಳು ಹೇಳಿ ಹೇಳಾಕತ್ತೀನಿ, ಸುಳ್ಳು ಹೇಳಿ ಹೇಳಾಕತ್ತೀನಿ. ಮಗಂದ ಫೀಸ್ ಒಂದು ಕಟ್ಟಬೇಕು.
ಅವ್ವ, ಅವ್ವ,
ಬಂದೆ ಅಪ್ಪ ಕಾಲೇಜ್ಲಿಂತ್ರ? ಬಾರಪ್ಪ, ಕೈಕಾಲ್ ಮಾರ್ ತಕೊಂಬೋಗ್, ಚಾ ತಗೊಂಬರ್ತೇನೆ.
ಅವ್ವ, ನನಗ್ ಚಾಗಿ ಏನ್ ಬೇಡ, ಇನ್ನೂ ಅಪ್ಪ ಬಂದಿಲ್ಲ.
ಈಗ ಬರೋ ಹೊತ್ತಪ್ಪ, ನಿಮ್ಮಪ್ಪ ಬರ್ತಾರ.
ಹ್ಮ್,
ನೀ ಬಿಸಿ ಬಿಸಿ ಚಾ ಕುಡಿ ಒಂದಿಟ್ಟ. ಕಾಲೇಜ್ಲಿಂತ್ರ ಬಂದೆ ಅಲ್ಲ, ಮೈಂಡ್ ಫ್ರೆಶ್ ಆಕತಿ. ತಗೊಂಬರ್ತೀನಿ ಕುಂದ್ರ.
ತೊಂಬಾ ಬೇ, ತೊಂಬಾ.
ಅವ್ವ, ಲಗುನ ತೊಂಬಾ ಬೇ ಚಾ.
ತಡಿಪ, ಬಿಸಿ ಇಟ್ಟಿನಿ ತಗೊಂಬಂದೆ.
ಯಾರ್ದ ಫೋನ್ ಬರತೈತಿ? ಪ್ರಕಾಶ. ಏ ಹೇಳು ಪ್ರಕಾಶ, ಪಾರ್ಟಿ ಐತಿ? ತಡಿ ಬಂದೆ, ತಡಿ ಬಂದೆ ಬಂದೆ. ಅವ ನಾ ಇಲ್ಲೇ ಬರ್ತೇನೆ ಬೇ.
ಏನ್ ಹುಡುಗ ಅದ ನೀವ, ಚಾ ತಗೊಂಬ ಅಂತ ಹೇಳಿ ಮತ್ತೆಲ್ಲ ಹೋದ್ ನೋಡಿವ. ಇರ್ಲಿ ಬಿಡ, ಈಗ ಇವ್ರು ಬರ್ತಾರ, ಇವ್ರಿಗೆ ಹಾಕಿ ಕೊಟ್ರ ಚಾನ.
ಅವ್ವ, ಅಪ್ಪ ಯಾವಾಗ ಬರ್ತಾರ ಬೇ?
ತಡಿವ ಬರ್ತಾರ, ಬರೋ ತಗೆ ತಡಿ ಈಗ. ರೀ ಬಂದ್ರ ನೀವ? ಅಲ್ಲ ಎಷ್ಟೊತ್ತಿಗೆ ನೀವು ಮನಿಗ್ ಬರದ? ರೀ ನಾ ನಿಮ್ಗ ಕೇಳಕತ್ತೀನಿ, ಆತೇನ್ರಿ ಎಲ್ಲಾ ಮಜಾ ಮಾಡದ? ಹಾ ಅಲ್ಲ ಮನಿಗ್ ಎಷ್ಟೊತ್ತಿಗೆ ಬರದ್ ನೀವು? ನಿಮ್ ಕೆಲ್ಸ ಯಾವಾಗ ಮುಗಿತೈತಿ? ನೀವ್ ಮನಿಗ್ ಬರೋದ್ ಯಾವಾಗ? ನಿಮಗ ಮನ್ಯಾಗ ಹೆಂಡ್ರ ಮಕ್ಳು ಅದಾರ ಅನ್ನೋದ್ ನಿಮ್ ತಲೆಯಾಗ ಒಂದ್ ಚೂರ್ ಐತಿ ಇಲ್ಲ ನಿಮಗ? ಹಂಗ ಎಲ್ಲಿ ಗೆಳೆಯರ್ ಸಿಗ್ತಾರ ಅವ್ರ ಜೋಡಿ ಮಜಾ ಮಾಡ್ಕೊಂಡ್ ನಿಂತ್ ಬಿಡೋದನ್ರಿ ನಿಮ್ ಕೆಲ್ಸ.
ಏನ ನೀ ಏನ್ ಹೇಳಕತ್ತಿ? ಮಜಾ ಮಾಡೋದೆ? ನೀ ಅನ್ಕೊಂಡಾಗ ನಾ ಏನು ಅಲ್ಲಿ ಇಲ್ಲಿ ಮಜಾ ಮಾಡಕ್ ಹೋಗಿಲ್ಲ ನಾನು.
ಮತ್ತ ನಿಮ್ ಕೆಲ್ಸ ಮುಗಿಯೋದ್ ಯಾವಾಗ? ನೀವ್ ಮನಿಗ್ ಬರೋದ್ ಯಾವಾಗ್ರಿ? ಟೈಮ್ ಎಷ್ಟಾಗೈತೆ ನೋಡಿರಿ ನೀವು? ಮಕ್ಳ ಹಗಲೆಲ್ಲ ಕೇಳಕತ್ತಾರಿ, ಅಪ್ಪ ಬಂದಿಲ್ಲ ನಿನ್ನ ಅಪ್ಪ ಬಂದಿಲ್ಲ ಏನ್ ಅಂತ ಹೇಳಿ. ಏ ಏನ್ರಿ ನೀವು?
ಹೊಟ್ಟಿ ಭಾಳ ಹಸುವಾಗೈತಿ, ಕೈ ಕಾಲು ಮರಿ ತಕೊಂಡ ಊಟಾರ ಮಾಡ್ತೇನೆ ಸ್ವಲ್ಪ.
ಅಪ್ಪ, ಮತ್ತ ನಿನ್ಗೆ ತಗೊಂಡ್ ಬಾ ಅಂದಿದ್ನಲ್ಲ, ತಗೊಂಡ್ ಬಂದಿಯೇನ? ಅಪ್ಪ, ನಾ ನಿನ್ ಫೋನ್ ತಗೊಂಡ್ ಬಾ ಅಂದಿದ್ನಲ್ಲ, ತಗೊಂಡ್ ಬಂದಿ?
ನನ್ನ ಮಗಳು ಒಂದು ಮೊಬೈಲ್ ಕೊಡ್ಸ ಮೊಬೈಲ್ ಕೊಡ್ಸ ಅನ್ನಕತ್ತ ಒಂದು ವಾರದ್ನ್ಯಾಗತ್ತೆ. ನನ್ನ ಮಗಳಿಗೆ ನಾ ಈಗ ಮೊಬೈಲ್ ಹೆಂಗೆ ಕೊಡಿಸ್ಲಿ? ಇದ್ದ ಕೆಲ್ಸಾನು ಹೋತೆ. ನನ್ನ ಮಗಂದ ಕಾಲೇಜ್ ಫೀ ಹೆಂಗೆ ಕಟ್ಲಿ ನಾ ಈಗ? ಅಯ್ಯೋ ಪರಮಾತ್ಮ, ನಾ ಏನು ಮಾಡ್ಲಿಪ್ಪ ಈಗ? ಏನೇ ಊಟಕ್ಕೆ ಹಾಕೊಡೆ.
ಊಟಕ್ಕೆ ಹಾಕೊಳ್ರಿ.
ಹ್ಮ್
ಅಲ್ರಿ ನಿಮಗ ಹೊಟ್ಟೆ ಹಸದ್ದು ಗೊತ್ತಾಕತಿ, ಊಟ ಕೊಡೋ ಅನ್ನೋದು ಗೊತ್ತಾಕತಿ. ಆ ಹುಡುಗಿ ಮೊಬೈಲ್ ಕೊಡ್ಸ ಅಂತ ಹೇಳಿ ಈಗ ಬರೋಬ್ಬರಿ ಒಂದ್ ವಾರ ಆತ್ರ ಆಕಿ ಹೇಳಕತ್ತೆ. ಆಕಿ ಕೇಳಕತ್ತಿದ್ರ ಹಂಗ ಸುಮ್ನ ಅದಿರಲ್ರಿ, ಹೇಳ್ಬೇಕಿಲ್ಲ ನಾಳೆ ಕೊಡಿಸ್ತೀನಿ ನಾಳೆ ಕೊಡಿಸ್ತೀನಿ ಅಂತ ಹೇಳಿ. ಎಷ್ಟ್ ದಿನಕ್ ಕೊಡಿಸ್ತೀರ ಆ ಹುಡುಗಿ ಮೊಬೈಲ್? ಅದಕ್ಕ ಏನ ಕಾಲೇಜಿಗೆ ಏನೋ ವರ್ಕ್ ಮಾಡೋದೈತೆ ಅಂತ ಅದ್ರೊಳಗ ಕೊಡಸ್ರಿ ಆಕಿಗೆ. ಆ ಹುಡುಗ ಪೀ ಕಟ್ ಅನ್ನಕತ್ತ, ಅದು ಎಷ್ಟ್ ದಿನ ಆತ್ರಿ? ಮನ್ಯಾಗ ರೇಷನ್ ಇಲ್ರಿ, ದೀಡ್ ತಿಂಗಳ ಆತ್ ರೇಷನ್ ತಗೊಂಬಂದು, ಒಂದಿತ್ತಂದ್ರ ಒಂದಿಲ್ಲ ಮನಿ ಒಳಗ. ಹಿಂಗಾತಂದ್ರ ಮನ್ತನ್ ಹೆಂಗ್ ಮಾಡ್ಕೊಂಡ್ ಹೋಗಲ್ರಿ ನಾನು? ಉಣ್ಣಾಕ ಏನ್ ಮಾಡ್ಲಿರಿ? ನಾವ್ ಹೋಗ್ಲಿ ಬಿಡ್ರಿ, ಮಕ್ಳಿಗಾರ ಹೊರತುಂಬ ಊಟ ಕೊಡ್ಬೇಕ ಬ್ಯಾಡ್ರಿ ನಾವು?
ಅವ್ರ ಪಗಾರ ಇಸ್ಕೊಂಬರ್ ಮೊದ್ಲ ಪಗಾರ ಇಸ್ಕೊಂಬಂದ ಮೊದ್ಲ ಹುಡುಗಿ ಫೋನ್ ತೊಂಬರ್ರಿ, ಆ ಹುಡುಗ ಫೀ ಫೀ ಕಟ್ರಿ, ಮನಿಗ್ ರೇಷನ್ ತಗೊಂಬಂದ್ ಹಾಕ್ರಿ. ಈ
ನಾನು ಕೊಡಿಸ್ತೀನಿ, ಮಗಳಿಗೆ ಮೊಬೈಲ್ ಕೊಡಿಸ್ತೀನಿ, ಆ ಮಗಂದ ಪೀನು ಕಟ್ತೀನಿ. ನನ್ನ ಕಡೆ ಈಗ ರೊಕ್ಕಿಲ್ಲ, ರೊಕ್ಕ ಬಂದ್ಮ್ಯಾಗ ನಾ ಎಲ್ಲ ಕಟ್ತೀನಂತೆ. ನನಗೆ ನೀ ಮೊದಲು ಊಟಕ್ಕೆ ಹಾಕೊಡ.
ಈಗಿನ ಕಾಲದಾಗ ಒಂದ ಕೆಲ್ಸದ ಮೇಲೆ ಏನು ಜೀವನ ಆಗಂಗಿಲ್ರಿ, ಮತ್ತೊಂದ್ ಕೆಲ್ಸ ಮಾಡ್ಬೇಕ್ರಿ ಅದ್ರ ಜೋಡಿ, ಅಂದ್ರ ಜೀವನ ಆಗದ್ರಿ. ಮತ್ತ್ ಬ್ಯಾರೆದ್ ಏನಾರ ಕೆಲ್ಸ ಮಾಡ್ರಿ ನೀವು, ಒಂದ ಕೆಲ್ಸದ ಮೇಲೆ ನಂಬ್ಕೊಂಡ್ ಕುಂದ್ರಕ್ ಹೋಗ್ಬೇಡ್ರಿ ನೀವು.
ಏನ್ ಪಾರ್ಟಿ ಪಾ, ನನ್ನ ಜೀವನದಾಗ ಫಸ್ಟ್ ಟೈಮ್ ಮಾಡಿದ್ ನೋಡಿ ಎಂತ ಪಾರ್ಟಿ.
ಯಾಕೋ ಎಲ್ಲಿ ಹೋಗಿದ್ದಿ?
ಪಾ ನಾ ಎಲ್ಲಿ ಹೋಗ್ಲಿಯಪ್ಪ, ಇಲ್ಲೇ ಹೋಗಿದ್ದೆ.
ಅಲ್ಲೋ ಏನು ವಾಸನೆ ಇದು ಬಾಯಾಗ?
ಏನಿಲ್ಲಪ್ಪ, ಏನಿಲ್ಲ, ಏನು ವಾಸನೆ ಇಲ್ಲ.
ಹ್ಮ್ ಮಗನು ಈಗ ದೊಡ್ಡವಾಗ್ಯಾನೆ, ಸಿರಿಗಿರಿ ಕುಡಿಯೋದ ಕಲ್ತಾನ ಇವನು ಮಗ.
ರೀ ಊಟ ಮಾಡ್ಬರ್ರಿ.
ಹಾ ಬಂದೆ.
ಅವ್ವ ನೀ ಏನ್ ಅಡ್ಗಿ ಮಾಡಿ ಬೇವ್ವ?
ಯಾಕಪ್ಪ
ಉಪ್ಪುನು ಇಲ್ಲ ಖಾರನೂ ಇಲ್ಲ,
ಬಾಳ್ ಸಪ್ಪಾಗೈತ್ ಬೇ ಇದ.
ಕೇಳಿದ್ರೇನ
ಎಂತ ಅಡ್ಗಿ ಮಾಡಿ ನೀ?
ಕೇಳಿದ್ರನ ಅವ್ರ ಮಾತ? ಅದ್ಕ ನೋಡ್ರಿಲೆ, ಕೆಲ್ಸಕ್ ಹೋಗಿ ರೊಕ್ಕ ಇಸ್ಕೊಂಬಂದ ಲಗು ಲಗು ಮನ್ಯಾಗ ಎಲ್ಲಾ ಸಂತಿ ತಗೊಂಬಂದ್ ಹಾಕ್ರಿ, ಚಲೋತ್ನಾಗ ಮಾಡಿ ಹಾಕ್ತೇನ್ರಿ. ಅವ್ರ ನೋಡಿದ್ರ ಹುಡುಗರು ಉಪ್ಪಿಲ್ಲ ಖಾರ ಇಲ್ಲ ಮತ್ತ ಏನ್ ಇರ್ತೈತ ಅದನ್ನ ಹಾಕಿ ಮಾಡೀನ್ರಿ ನಾನ.
ಅವ್ವ ಅದೆಲ್ಲ ಹೋಗ್ಲಿ ಬಿಡ. ಅಪ್ಪ ಮತ್ತ ನಂಗ್ ಫೋನ್ ಯಾವಾಗ ಕೊಡಿಸ್ತೀನಿ ನೀನ? ನಾ ಎಷ್ಟ್ ದಿನ ಆತಿನ ಕೇಳಾಕತ್ತ. ಆದ್ರೂ ನನ್ ಕಡೆ ಒಂದ್ ಫೋನ್ ಐತಿ, ಆದ್ರದ ಬಾಳ್ ಹ್ಯಾಂಗ್ ಆಕತ್ ಬಿಟ್ಟೈತಿ. ಈಗಿನ ಕಾಲದೊಳಗ್ ನಾವೇನಾದ್ರೂ ಓದ್ಕೊಂಡ್ ಓದ್ಕೋಬೇಕ್ ಬರ್ಕೋಬೇಕಂತ ಹೇಳಿದ್ರ ಅದಕ್ಕ ಫೋನ್ ಬೇಕ ಬೇಕ.
ಮಗಳ ನೀನ್ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ, ಸ್ವಲ್ಪ ರೊಕ್ಕ ಬರೋದಾವ ಈಗ. ನಾ ರೊಕ್ಕ ಬಂದ್ ಕೊಡ್ಲಿಕ್ಕೆ ನಿನಗ ಫೋನ್ ಕೊಡಿಸ್ತೇನಂತೆ.
ಕೊಡಸ್ಬೇಕಪ್ಪ ಮತ್ತ?
ಹ್ಞೂ ಕೊಡಿಸ್ತೀನಿ,
ಹಾ ಮತ್ ಕೊಡ್ಸಬೇಕ್ ನೋಡ.
ಅಪ್ಪ ನನ್ ಕಾಲೇಜ್ ಫೀ ಯಾವ ಕಟ್ತಿ?
ಕಟ್ತೇನಪ್ಪ.
ಈಗ ಕಟ್ಟಬೇಕೆ
ತಡಿ, ಫಸ್ಟ್ ನನಗ ಫೋನ್ ಕೊಡಸ್ತಾರೆ.
ಮೇಡಮ್ ಭಯಾತಾರಲ್ಲಿ, ಎಕ್ಸಾಮ್ ಕುಂದಿಸ್ಕೊಳಂಗಿಲ್ಲ ತವ್ರೆ.
ನಾ ಬರ್ತೇನಪ್ಪ, ಬಂದು ಮೇಡಮ್ ಹೇಳ್ತೇನೆ, ನಿಮ್ ಸರಿಯಾಗಿ ಹೇಳ್ತೇನೆ, ಎಲ್ಲಾರು ಬೆಟ್ಟಾಕೇನಿ ಹೇಳ್ತೇನಪ್ಪ.
ಪಟ್ ಪಟ್ ಹೇಳಿ ಕಟ್ಟ ಹೋಗ.
ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಿಂದ ಕಾಲೇಜ್ ಫೀ ಕಟ್ತೇನಿ, ನಿನಗ ಮೊಬೈಲ್ ತಂದು ಕೊಡ್ತೇನಿ.
ಕೊಡ್ಸಬೇಕಪ್ಪ ಮತ್ತ.
ಆ ಬಾಜು ಮನೆಯವ್ರನ್ನ ನೋಡ್ರಿ, ನಿನ್ನೆ ಐವತ್ ಇಂಚಿಂದ ಟಿವಿ ತಗೊಂಬಂದಾರಿ, ಮತ್ತ ಮೊನ್ನೆ ಹೋದ್ ವಾರದಾಗ ಫ್ರಿಜ್ ತಗೊಂಬಂದಾರಿ. ನಮ್ ಮನೆಗ್ ಏನೈತ್ರಿ, ಒಂದು ಟಿವಿ ಇಲ್ಲ, ಒಂದು ಫ್ರಿಜ್ ಇಲ್ಲ, ಏನಿಲ್ರಿ. ಒಂದ್ ಬಿಟ್ಟು ಎರಡ್ ಕೆಲ್ಸ ಮಾಡ್ರಿ, ಕೈ ತುಂಬಾ ರೊಕ್ಕ ತಗೊಂಬರ್ರಿ, ನಾವು ಏನೇನ ತಗೊಳಕ್ ಬರ್ತೈತ್ರಿ ಮನೆಗೆ. ಬರೀ ಒಂದ ಕೆಲ್ಸನ ನಂಬ್ಕೊಂಡ್ ಕುಂದ್ರಬ್ಯಾಡ್ರಿ ನೀವು.
ಏನು ಮಾಡೋದು ಒಂದು ಅರ್ಥ ಆಗೋಲ್ದ, ಒಂದು ತಿಳಿವಲ್ದೆ. ಮಗಂದ ಕಾಲೇಜ್ ಫೀ ಕಟ್ಬೇಕಂತೆ. ನನ್ನ ಹೆಂಡತಿ ನೋಡಿದ್ರೆ ಅದನ್ನ ತೊಂಬರಿ ಇದನ್ನ ತೊಂಬರಿ ಅಂತಾಳೆ. ಏನು ಮಾಡ್ಬೇಕಾತ್ ನಾನು? ಏನಾರ ಆಗಲಿ, ಒಂದು ಕೆಲಸ ಬಿಟ್ಟು ಎರಡು ಕೆಲಸ ಮಾಡಿ ನಾನು ನನ್ನ ಹೆಂಡತಿಗೆ, ನನ್ನ ಮಗಳಿಗೆ, ನನ್ನ ಮಗಗೆ ಏನೇನು ಬೇಕಲ್ಲ ಎಲ್ಲ ಕೊಡ್ತೀನಿ ನಾನು. ನಾ ಕಷ್ಟಪಟ್ಟು ಕೆಲಸ ಮಾಡಿ ಎಲ್ಲ ಕೊಡ್ತೀನಿ ನಾನು.
ಅವ್ವ, ಲಘು ಲಘು ಚಾ ತಗೊಂಡ್ ಬಾ ಬೇ, ಕಾಲೇಜಿಗೆ ಟೈಮ್ ಆಗೈತಿ.
ತೊಂಬಾವೆ ಲಗುನ.
ಹ್ಮ್ ತೋರ್ ತೋರ್ ಚಾ ತೋರ್.
ಏ ಕರೆದ
ಹೂನ್ಪ, ಹಾಲಿಲ್ಲ, ಅದು ಸಕ್ರ ಬನ್ನೇ ಇಲ್ಲ, ಹಾಲನೇ ಇಲ್ಲ, ಅದ ಸಕ್ರೆ ಸ್ವಲ್ಪ ಇತ್ತು.
ಮತ್ ಬನ್ನೆ.
ಇವತ್ತು ಒಂದೇ ದಿನಕ್ಕೆ ಆಗೋಷ್ಟು ಚಾ ಅಷ್ಟ. ತೋ ಕುಡೀರಿ,
ಅವ್ವ, ನಾ ಒಲ್ಲೆ ಐತ್ ಚಾ, ಕರೆ ಚಾ ಒಲ್ಲೆವ್ವ.
ಸ್ವಲ್ಪ ಕುಡಿಬೇಕಲ್ವಾ?
ನಾ ನಾ ಕಾಲೇಜಿಗೆ ಹೋಗ್ ಬರ್ತೇನೆ ತಗೋ, ನನ್ ಟೈಮ್ ಆಗೈತಿ.
ಅತ್ತ ಹೋಯ್ ಬಾ.
ಅವ್ವ ಅವ್ವ
ಬಾರ್ಪ.
ಬಂದೆ ಬೇ. ಮತ್ ನನ್ ಮೊಬೈಲ್ ಹೆಂಗ್ ರೀಚಾರ್ಜ್ ಕಂಟೆಗಿತಿ ಹಾಕಸ.
ನಾ ಎಲ್ಲಿಂತ್ರ ಹಾಕಸ್ಲಪ್ಪ ರಿಚಾರ್ಜ್?
ಅಯ್ಯ ಮತ್ ನೀನ ತಿಂಗಳ ತಿಂಗಳ ರೊಕ್ಕ ಕೊಟ್ಟ ಹಾಕಿಸಿದ್ದಲ್ವೇ?
ತಿಂಗಳ ತಿಂಗಳ ನಿಮ್ಮಪ್ಪ ದುಡ್ಕೊಂಬಂದ್ ನನ್ನ ಕೈಗ ರೊಕ್ಕ ಕೊಡ್ತಿದ್ರಪ್ಪ, ನಾನು ನಿಮ್ಗ ರಿಚಾರ್ಜ್ ಹಾಕಸ್ತಿದ್ದೆ. ಈಗ ಹಾಕಸಂದ್ರ ನಾ ಹೆಂಗ್ ಹಾಕಸ್ಲಪ್ಪ?
ಅವ್ವ.
ಬಾರ್ವಾ, ಬಂದ ಕಾಲೇಜ್ಲಿಂತ್ರ?
ಹೂವ, ಹೊರಗೆ ಎಷ್ಟು ಬಿಸಿಲು ಐತ್ವಾ, ಎಷ್ಟ್ ಶೆಕೆ ಶೆಕೆ ಆಗೈತಿ.
ಬಿಸಿಲು ಬಾಳ ಐತ್ವ ಈಗ.
ತಡಿ, ಫ್ಯಾನ್ ಆದ್ರೂ ಹಚ್ತೇನೆ.
ಮಗಳ, ಫ್ಯಾನ್ ಹಚ್ತಿದೆ?
ಹ್ಮ್ ಹಾ.
ಎಲ್ಲಿಂತ್ರ ಹಚ್ತೀವ ಫ್ಯಾನ್? ನಮ್ದು ಕರೆಂಟ್ ಕಟ್ ಮಾಡ್ಕೊಂಡ್ ಹೋಗ್ಯಾರ.
ಯಾರ?
ಕರೆಂಟ್ ಬಿಲ್ ಕೊಡೋರು ಕರೆಂಟ್ ಬಿಲ್ ಕಟ್ಟಿಲ್ಲ ಏನಿಲ್ಲ, ಕಟ್ ಮಾಡ್ಕೊಂಡ್ ಹೋಗ್ಯಾರ ಇವತ್ತ.
ಹೌದಾ ಬೇ ಯವ್ವ, ಕಾಲೇಜಿಂದ ಬರುವಾಗ ಬ- ಬಸ್ಸಿನ ದಾರಿ ಕಾದ್ ಕಾದ ಸಾಕಾತ. ಬಿಸ್ಲಾಗ ಅಲ್ಲಿಂದ ನಡ್ಕೊಂಡ್ ಬಂದೇನಿ, ಹೊಟ್ಟಿ ಬಾಳ ಹಸ್ದೈತಿ, ಊಟಕ್ ಹಾಕೊಡ್ಬೆ.
ಅಯ್ಯೋ ನನ್ ಮಗಳ, ಮಕ್ಳು ಹಸ್ಕೊಂಡ್ ಬಂದಾರ, ಅವು ಅವ್ರಿಗೆ ಊಟ ಕೊಡ್ಬೇಕಂತ ಹೇಳಿದ್ರ ಅಡಿಗೆ ಮಾಡಾಕ ಮನ್ಯಾಗ ಏನೇನು ರೇಷನ್ ಇಲ್ವಾ, ಅಕ್ಕಿ ಒಂದ ಅದ, ಅವನ ಹಸ್ ಮಾಡಿಟ್ಟಿನಿ, ಅನ್ನೋ ಸ್ವಲ್ಪ ಅನ್ನ ಮಾಡ್ತೀನಿ, ಊಟ ಮಾಡೋದ್ರ ತಡಿವ, ಇನ್ನ ಏನ್ ಅಡಿಗೆನ ಮಾಡಿಲ್ಲ ನಾನು.
ಅವ್ವ, ಮತ್ತ ಅಕ್ಕಿ ತಂದಿಯಲ್ಲ, ಅದ್ರದ ಅನ್ನ ಮಾಡ್ಬಿಡ, ಎಣ್ಣಿ ಖಾರ ಕಲಸ್ಕೊಂಡ್ ತಿನ್ನೋಣಂತ.
ಹ್ಞೂ ಮಾಡ್ತೀನ, ಅನ್ನನ ಮಾಡ್ತೀನಿ.
ಅವ್ವ
ಬಾರ್ಪ, ಎಲ್ಲಿ ಹೋಗಿದ್ದಪ್ಪ?
ಬಂದೆ, ಎಲ್ಲೇ ಹೋಗಿದ್ದೆ ಅವ್ವ? ಹೊಟ್ಟಿ ಭಾಳ ಹಸೈತಿ, ಪಟ್ ಪಟ್ ಊಟ ಕೊಡ್ಬೆ.
ತಡಿಪ, ನಾ ಇನ್ನ ಅಡಿಗೆನ ಮಾಡಿಲ್ಲ. ಅಡಿಗೆ ಮಾಡ್ಬೇಕಂದ್ರ ಮನ್ಯಾಗ ಏನು ರೇಷನ ಇಲ್ಲ. ಅವ ಒಂದ್ ಸ್ವಲ್ಪ ಅಕ್ಕಿ ಹಸ್ ಮಾಡಿಟ್ಟಿನಿ, ಅನ್ನ ಮಾಡ್ತೀನಿ. ಇಬ್ರು ಕೂಡಿ ಮನ್ಯಾಗ ಎಣ್ಣೆ ಖಾರ ಐತೆ, ಅದನ್ನ ಹಾಕೊಂಡ್ ಉಣುವಂತ್ರಿ. ಆಪ ಮಾಡ್ತೀನಿ ತಡಿ ನಾ ಅನ್ನನ.
ನೋಡಿದ್ಯಾ ಬೇ ತಂಗಿ, ಅಪ್ಪ ಇದ್ದಾಗ ಅವ್ವ ಎಂತಂತ ಚಲೋ ಅಡ್ಗಿ ಮಾಡ್ತಿದ್ಲ. ಅದಕ್ ನಾವ್ ಹೆಸರು ಇಡ್ತಿದ್ವಿ, ಉಪ್ಪಿಲ್ಲ ಖಾರ ಇಲ್ಲ ಎಣ್ಣೆ ಇಲ್ಲ ಅಂತ ಹೇಳಿ. ಈಗ ನೋಡ್ ನಮಗ ಅಕ್ಕಿ ಗಂಜಿ ಕುಡಿ ಪರಿಸ್ಥಿತಿ ಬಂದೈತಿ.
ಅವ್ವ, ತಗೊಂಡ್ ಬಾ ಬಿ ಲಘುನ.
ತೊಂಬಾಬೆ.
ಕುಡಿಪ ಗಂಜಿ ಕುಡಿ, ನೀನು ಕುಡಿವ ಗಂಜಿನ. ನೋಡು, ನಿಮ್ಮಪ್ಪ ಇದ್ದಿದ್ರ ಮನಿ ತುಂಬಾ ರೇಷನ್ ತೊಂಬಂದ್ ಹಾಕ್ತಿದ್ರ, ಹೊಟ್ಟೆ ತುಂಬಾ ಊಟ ಮಾಡ್ತಿದ್ವಿ ನಾವು. ಈಗ ನೋಡು, ನಿಮ್ಮಪ್ಪ ಇಲ್ಲ, ನಮಗ್ ಗಂಜಿ ಕುಡಿ ಅಂತ ಪರಿಸ್ಥಿತಿ ಬಂದೈತಿ.
ಅಪ್ಪ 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 ಅಪ್ಪ, ಎಂತ ಕನಸು ಮಾರ ಆಯ್ತು.
ಅಪ್ಪ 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 ಅಪ್ಪ. ನಾ ಅಷ್ಟ ತನಕ ಕಂಡಿದ್ ಕನಸ.
ವಾ,
ಯಾಕೆ ಏನಾತ್ ನಿಮಗೆ?
ಏನಿಲ್ಲಪ್ಪ ಏನಿಲ್ಲ.
ಮಗಳ ಯಾಕೆ ಏನಾತ್ವಾ
ಏನಿಲ್ಲಪ್ಪ.
ನಿನಗೇನಾತೆ? ಈಗ ನಿನ್ನ ಟೈಮ್ ಭಾಳ ಆಗೈತಿ, ಲಘು ಲಘು ಹೇಳೋದು ನನಗೆ ಕೆಲಸ ಲೇಟ್ ಆಗೈತಿ. ಬಾ ಲಘು ಲಘು ಅಡಿಗೆ ಮಾಡ್ಬಾ,
ಹೇಳ ಹೇಳವ್ವ.
ಟೈಮ್ ಭಾಳ ಆತ್ಪ. ಏನೇ ನನ್ನ ಕೆಲ್ಸಕ್ಕೆ ಹೋಗಿ ಬರ್ತೇನಿ.
ರೀ ಆತೋರ್ ಹೋಗ್ಬರ್ರಿ ನೀವು.
ಅಪ್ಪ ಅಪ್ಪ ನಿಂದಿರ.
ಮಗಳೇ, ನೀ ಹೇಳಿದ್ದ ನೆನಪಾಯ್ತವಾ? ಇವತ್ತೇನ್ರ ಆಗಲಿ ನಿನ್ ಸಂಬಂಧ ನಾನು ಮೊಬೈಲ್ ತೊಗೊಂಬರ್ತೇನಿ.
ಅಪ್ಪ ಅಪ್ಪ ತಡಿ.
ಯಾಕೋ ಮಗಳ, ಯಾಕೆ ಏನಾತ?
ಅಪ್ಪ, ಮತ್ ನಾ ನಿನ್ಗ ಇಷ್ಟ ದಿನದಿಂದ ಫೋನ್ ಕೇಳತ್ತಿದ್ನಲ್ಲ, ನನಗೀಗ ಫೋನ್ ಬ್ಯಾಡ ಅದ, ನಾ ಫೋನ್ ಇಲ್ದನ ವಿದ್ಯಾಭ್ಯಾಸ ಮಾಡ್ತೀನಿ.
ಮಗಳೇ, ನನಗ ಗೊತ್ತಾಯ್ತವಾ ಈ ಮಾತು ನಿನ್ನ ಸಿಟ್ಟು ಹೇಳಾಕತ್ತಿ. ನಾನು ನಿನಗ ಮೊಬೈಲ್ ತೊಂಬಂದ್ ಕೊಡ್ತೀನಿ ತೊಂಬಂದ್ ಕೊಡ್ತೀನಿ ಅಂತ ಹೇಳಿ ನಾನು ನಿನಗ ಮೋಸ ಮಾಡ್ದಂಗ ಆತ.
ಇಲ್ಲ ಅಪ್ಪ, ನಾ ಈ ಮಾತ ಸಿಟ್ಲಿ ಹೇಳತ್ತಿಲ್ಲ, ನಿನಗ್ ಕರೆಗೂ ಮೊಬೈಲ್ ಬೇಡ, ನಾ ಮೊಬೈಲ್ ಇಲ್ದಾನ ವಿದ್ಯಾಭ್ಯಾಸ ಮಾಡ್ತೇನೆ ಅಂತ.
ರೀ ಮತ್ ನಾನು ನಿಮ್ ಮನ್ಯಾಗ ಅಷ್ಟು ರೇಷನ್ ಇದ್ರ ರೇಷನ್ ತೊಂಬರ್ರಿ, ಕಾಯಿಪಲ್ಲೆ ತೊಂಬರ್ರಿ, ಬಾಜು ಮನೆಯವ್ರ ಟಿವಿ ತೊಂಬಂದಾರ, ಫ್ರಿಜ್ ತೊಂಬಂದಾರ, ನಮ್ಮ ಮನೆ ತೊಂಬರ್ರಿ ಅಂತ ಹೇಳಿ ನಾ ನಿಮ್ಗ ಕಾಡಿಸ್ತಿದ್ದೆ ರೀ. ಇನ್ಮ್ಯಾಲೆ ಅದೆಲ್ಲ ಏನು ಬ್ಯಾಡ್ರಿ, ನಮ್ ಮನ್ಯಾಗ ಏನ್ ಇರ್ತೈತಿ ಅದ್ರೊಳಗ ನಾವ್ ಖುಷಿ ಖುಷಿಲಿಂತ್ರ ಇರೋನ್ರಿ.
ಅವ್ವ, ನೀ ಎಂತ ಚಲೋ ಅಡ್ಗಿ ಮಾಡಿದ್ರು ನಂಗ ಸುಮ್ಕ ಬೈತಿದ್ದೆ, ಉಪ್ಪ ಹಾಕಿಲ್ಲ ಖಾರ ಹಾಕಿಲ್ಲ ಅಂತ ಹೇಳಿ.
ಹಲೋ, ಪಾರ್ಟಿ ಐತಿ? ಏ, ನಾ ಬರಂಗಿಲ್ಲ, ನಾ ಬರಂಗಿಲ್ಲ ತೋ. ಇನ್ ಮ್ಯಾಗಿಂತ್ರ ಬರಂಗಿಲ್ಲ ನಾನು. ಹಾ ಅಪ್ಪ, ಇನ್ ಮ್ಯಾಗಿಂತ್ರ ಎಲ್ಲಾರ ಪಾರ್ಟಿ ಇರ್ರಿ, ನಾ ಒಟ್ಟ ಹೋಗಿಲ್ಲ. ನಿನ್ ಕೂಡಿ ಕೆಲ್ಸಕ್ ಬಂದ್ ನಿನ್ ಸಹಾಯ ಹಾಕೇನ್ ನಾನು.
ಅಪ್ಪ, ನಾನು ಇನ್ಮೇಲಿಂತ ಕಾಲೇಜ್ ಕಳ್ಕೊಂತಾನ ಏನಾದ್ರು ಒಂದ್ ಕೆಲ್ಸ ಮಾಡ್ತೇನಂತ.
ನಾನು ಮನೆಗೆ ಏನತ್ತಲ್ರಿ, ಎಲ್ಲಾರ್ಗು ನಿಮಗ್ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಎಲ್ಲಾರ್ಲಿಂದ ಅದ್ರಾಗ ಖುಷಿ ಅಂತ ಇರೋಣ್ರಿ ನಾವೆಲ್ಲಾರು.
ಹಾ.